ಸನ್ಮಾನ್ಯ ಬಸವರಾಜ ಹೊರಟ್ಟಿ ಅಭಿನಂದನಾ ಸಮಿತಿಯ ಆಯೋಜಿಸಿರುವ ಅವರಿಗೆ ಗೌರವ ಸನ್ಮಾನದ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂತಹ ರಾಜ್ಯದ ಜನಪ್ರಿಯ ನಾಯಕರು, ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯವರೇ, ವೇದಿಕೆಯಲ್ಲಿ ಉಪಸ್ಥಿತರುವ ಎಲ್ಲ ಹಿರಿಯ ಮುಖಂಡರೇ, ಇಲ್ಲಿ ಬಂದಂತಹ ಮಹಿಳೆಯರೇ, ಮಹಿಳೆಯರೇ, ಯುವಕ ಮಿತ್ರರೇ ಹಾಗೂ ಮಾಧ್ಯಮದ ಸ್ನೇಹಿತರು, ಕ್ಷಮಿಸಬೇಕು, ಕಾಲ ಅಭಾವದಿಂದ ಯಾರು ತಗೊಳಕ್ ಆಗ್ತಾ ಇಲ್ಲ. ಇದೊಂದು ಅಪರೂಪದ ಕಾರ್ಯಕ್ರಮ, ಇತಿಹಾಸದ ಕಾರ್ಯಕ್ರಮ. ಬಸವರಾಜ ಹೊರಟ್ಟಿಯವರು ಕಳೆದ 45 ವರ್ಷ ಸಮಾಜ ಸೇವೆ, ಜನಸೇವೆ, ಶಿಕ್ಷಕ ಸೇವೆ, ವಿದ್ಯಾರ್ಥಿಗಳ ಮಾಡಿ ಅಪರೂಪದ ರಾಜಕಾರಣಿಯಾಗಿ ಹೊಮ್ಮಿದ್ದಾರೆ. ಯಾರು ಕೂಡ ಅವರಿಗೆ ವಿರೋಧ ಇಲ್ಲ. ಸದಾಕಾಲ ಯಾವಾಗಲೂ ಜನರಿಗೆ ಸಹಾಯ ಮಾಡುವಂತ ಕೆಲಸ ಸನ್ಮಾನ್ಯ ಹೊರಟ್ಟಿಯವರು ಮಾಡ್ತಾ ಇದ್ದಾರೆ. ಅವರ ಮನೆಯಲ್ಲಿ ಒಂದು ಬರ್ದಿದ್ರು, ಇವತ್ತು ಯಾರು ಬಂದ್ರೆ ಇವತ್ತೇ ಕೆಲಸ ಮಾಡಬೇಕು, ನಾಳೆ ನಾನು ಇರ್ತೀನಿ, ನನ್ಗೆ ಅಧಿಕಾರ ಇರ್ತೀಯೋ ಇಲ್ಲ ಅಂತ ಹೇಳೋ ಮಾತನ್ನ ಅವ್ರು ಹೇಳಿದ್ದಾರೆ. ಅದೇ ಒಂದು ದೊಡ್ಡ ಸಂದೇಶ. ರಾಜಕಾರಣಿಗಳಿಗೆ ಒಂದು ಮಾರ್ಗದರ್ಶನ ಕೊಡುವಂತಹ ರೀತಿಯಲ್ಲಿ ಸನ್ಮಾನ್ಯ ಬಸವರಾಜ ಹೊರಟ್ಟಿಯವರು ಪ್ರಾಮಾಣಿಕವಾಗಿ ಕಳೆದ 45 ವರ್ಷ ಜನರ ಸೇವೆ, ರಾಜ್ಯದ ಸೇವೆ, ಅಭಿವೃದ್ಧಿಗೆ ಮಂತ್ರಿಯಾಗಿ, ಶಾಸಕರಾಗಿ, ಸಭಾಪತಿಗಳಾಗಿ ಕೆಲಸ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಮತ್ತೊಮ್ಮೆ ಶುಭವನ್ನು ಕೋರ್ತಾ, ಅವರೊಬ್ಬ ಅಜಾತಶತ್ರು. ಆ ಹಿನ್ನೆಲೆಯಲ್ಲಿ ಈ ವೇದಿಕೆ ನೋಡೋದು ನಿಮ್ಗೆಲ್ಲ ಅರ್ಥ ಆಗತ್ತೆ. ಇಂತಹ ವ್ಯಕ್ತಿತ್ವ ಇರುವಂತಹ ಸನ್ಮಾನ್ಯ ಹೊರಟ್ಟಿಯವರಿಗೆ ಶುಭವನ್ನು ಕೋರ್ತಾ, ಅವರ ರಾಜಕೀಯ ಜೀವನ ಅಥವಾ ಜೀವನ ಒಂದು ಒಳ್ಳೆಯದಾಗ್ಲಿ, ಅವರು ಈ ಸಮಾಜಕ್ಕೆ ಹಾಗೂ ಯುವಕರಿಗೆ, ಶಿಕ್ಷಕರಿಗೆ ಒಬ್ಬ ಮಾರ್ಗದರ್ಶಕರಾಗಿ ನಡೆಯಲಿ ಅಂತ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.